ಅಪ್ಪು ಸರ್ ಅವರ ಆಶೀರ್ವಾದ ಸಿಕ್ಕಿದೆ LoveOTP ಸಿನಿಮಾಗೆ.
ಹೌದು
ಅವರ ಆಶೀರ್ವಾದ ಎಲ್ರಿಗೂ ಯಾವತ್ತೂ ಇರುತ್ತೆ.
ಹಾಂ
ಬಟ್ ನೀವು ಸ್ಪೆಷಲ್ ಆಗಿ ಪುಣ್ಯಭೂಮಿಗೆ ಹೋಗಿ ಅವರ ಆಶೀರ್ವಾದವನ್ನ ಪಡ್ಕೊಂಡು ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದೀರಾ.
ಹೌದು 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 ಹೌದು
ಆ- ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಅಂದರೆ ಅಪ್ಪು ಸರ್ಗೆ ಏನಂದರೆ ಎಲ್ಲಿ ಟ್ಯಾಲೆಂಟ್ ಇರುತ್ತೋ ಅಪ್ಪು ಸರ್ ಬ್ಲೆಸ್ಸಿಂಗ್ಸ್ ಇದ್ದೇ ಇರುತ್ತೆ.
ಇದ್ದೇ ಇರ್ತಿತ್ತು.
ಅದಕ್ಕೆ ಎಕ್ಸಾಂಪಲ್ ನನಗವರು ಅಷ್ಟು ಸಿನಿಮಾ ಹಾಡು ಕೊಟ್ಟಿದ್ದು, ಹಾಡುಗಳನ್ನ ಹಾಡಿದ್ದು.
ಹ್ಮ್
ಸೊ ಪ್ರತ್ಯೇಕವಾಗಿ ಹೇಳೋ ಅವಶ್ಯಕತೆ ಇಲ್ಲ. ಅಪ್ಪು ಸರ್ ಅನೀಶ್ಗೆ ಎಷ್ಟು ಮಾಡಿದ್ದಾರೆ ಅಂದರೆ ಜಾಸ್ತಿನೇ ಮಾಡಿದ್ದಾರೆ, ಎಲ್ಲರಿಗಿಂತ ಜಾಸ್ತಿನೇ ನನಗೆ ಮಾಡಿದ್ದಾರೆ.
ಹ್ಮ್
ಸೊ ಆ ಕೃತಜ್ಞತೆ ಆಲ್ವೇಸ್ ಇರುತ್ತೆ. So whatever I start ಅವ್ರು ಏನಾದರೂ ಇದ್ದಾಗ್ಲೂ ಅಪ್ಪು ಸರ್ ನೆನೆಸ್ಕೊಂಡು ನಾನು ಪ್ರತಿ ತಿಂಗಳು ನೆನೆಸ್ಕೊತೀನಿ. ಪ್ರತಿ ಅಂದರೆ ಹೆಂಗೆ ನೆನ್ಸ್ಕೊತೀನಿ ಅಂದಾಗ, ಸಿ ಅಪ್ಪು ಸರ್ ಹಾಡಿರೋ ಸಾಂಗ್ಸ್ ಎಲ್ಲ ನಾನೇ ಆಡಿಯೋ ಡಿಸ್ಟ್ರಿಬ್ಯೂಟ್ ಮಾಡೋದ್ರಿಂದ ನನಗೆ ಪ್ರತಿ ತಿಂಗಳು ದುಡ್ಡು ಬರ್ತಿರುತ್ತೆ.
ಹ್ಮ್
ಅಂದರೆ ಅಪ್ಪು ಸರ್ ಗಿಫ್ಟ್ ಮಾಡ್ತಾನೆ ಇದ್ದಾರೆ ನನಗೆ.
ಹ್ಮ್ ಹ್ಮ್ ಹ್ಮ್
ಸಿಕ್ಸ್ ಮಂತ್ಸ್ ಮತ್ತೆ ಆ್ಯಪ್ಸಿಂದ ಬರುತ್ತೆ. ಅದೆಲ್ಲವೂ ಇರೋದು ಅಪ್ಪು ಸರ್ ಹಾಡು ಹಾಡಿರೋ ಹಾಡುಗಳ ಹೈಯೆಸ್ಟ್ ರೆವೆನ್ಯೂ ಜನ್ರೇಟ್ ಮಾಡಿಕೊಡ್ತಿರುತ್ತೆ.
ಹ್ಮ್
ಸೊ ಅವ್ರ ಆಶೀರ್ವಾದ, ಅವ್ರ blessings is always with me and with me ಅಂತನಲ್ಲ, kannada ಇಂಡಸ್ಟ್ರಿಗೆ, ಕನ್ನಡಿಗರ ಮೇಲೆ ಯಾವತ್ತೂ Appu sir blessings will be there.
ಹ್ಮ್ Okay, ಅವ್ರ ಜೊತೆ ಕಳೆದಂತ ಯಾವ್ದಾದ್ರು ಒಂದು ವಿಚಾರ ಹೇಳ್ಬೋದಾ ಸರ್? ಒಳ್ಳೆ ಒಂದು ವಿಚಾರ.
ತುಂಬ ಇದೆ, ನನಗಿನ್ನೂ ನೆನಪಿದೆ. Coffee with my wife pre release ಇವೆಂಟ್ಗೆ audio ಲಾಂಚ್ಗೋ ನೆನಪಿಲ್ಲ. ಅಪ್ಪು ಸರ್ ಬೇಕು ಅಂತ ಪ್ರೊಡ್ಯೂಸರ್ಸು ಡೈರೆಕ್ಟರ್ ಕೇಳ್ತಿದ್ರು. ನಾನು ಹೊಸಬ, ನಾಲ್ಕು ಸಿನಿಮಾ, ನಾನು ಅಲ್ಲಿವರೆಗೂ ಅಪ್ಪು ಸರ್ನ ಭೇಟಿ ಮಾಡಿಲ್ಲ, ನೋಡೇ ಇಲ್ಲ.
ಹ್ಮ್
As an audience okay, cinema ಇಂಡಸ್ಟ್ರಿಯಲ್ಲಿ ಇದ್ದೀನಿ, ಬಟ್ ಆ್ಯಸ್ ಅನ್ ಆಡಿಯನ್ ಏನು ನಾನು ಸಿನಿಮಾ ರಿಲೀಸ್ ಆಗುತ್ತೆ, ಟಿಕೆಟ್ ಸಿಕ್ಕಿದ್ರೆ ಟಿಕೆಟ್ ಎಲ್ಲ ಬ್ಲ್ಯಾಕಲ್ಲಿ ತೊಗೊಂಡು ನೋಡಿ ಇಷ್ಟೇ, ಇಷ್ಟಕ್ಕೆ ಬಿಟ್ಟರೆ ಅಪ್ಪು ಸರ್ನ ನೋಡೇ ಇಲ್ಲ ನಾನು.
ಹ್ಮ್ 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 ಹ್ಮ್
ನನ್ನ ಲೈಫಲ್ಲಿ ನಾನು ಭೇಟಿನೇ ಮಾಡಿಲ್ಲ. ಇವ್ರು ಹೇಳಿದ್ರೆ ಕೇಳ್ತಾರೆ, ನೀನು ಹೀರೋ ಅಲ್ವಾ, ಇನ್ನೊಂದು ಹೀರೋನ್ ಕರಿಯೋಕ್ಕಾಗಲ್ಲ. ಏ ನಾನು ಹೀರೋ, ಬಟ್ ಅಪ್ಪು ಸರ್ನ ಹೆಂಗೆ ಟಚ್ ಮಾಡಲಿ ನಾನು?
ಹ್ಮ್ ಹ್ಮ್ ಹ್ಮ್
ರೀಚ್ ಮಾಡೋ ಒಂದು ಪಾಯಿಂಟು, ಒಂದು ಸೋರ್ಸೇ ಇಲ್ಲ ನನಗೆ.
ಹ್ಮ್
ಒಂದು ಒಂದು ವಾರ ಒದ್ದಾಡಿದ್ದೀನಿ, ಇಲ್ಲ ಅಪ್ಪು ಸರ್ ಬ್ಯುಸಿ ಇದ್ದಾರಂತೆ, ಏನೇನು ಹೇಳ್ತೀವಿ. ಇವರು ಬಿಟ್ ಹಿಡ್ಕೊಂಬಿಟ್ಟಿದ್ದಾರೆ ಹೈದರಾಬಾದ್ ಪ್ರೊಡ್ಯೂಸರ್ಸು, ನಾವು ಮಾಡಿಸಿದ್ರೆ ಅಪ್ಪು ಸರ್ ಕೈಲೇ ಮಾಡಿಸ್ಬೇಕು ಅಂತ.
ಹ್ಮ್ ಹ್ಮ್
ನನಗೆ ಅಣ್ಣ ನನಗೆ ರೀಚ್ ಆಗೋಕ್ಕಾಗಲ್ಲ, ನನಗೆ ಗೊತ್ತಿಲ್ಲ ಅಪ್ಪು ಸರ್ ಅಂದ್ರೆ ಕೇಳ್ತಿಲ್ಲ, ಅವರು ನಂಬಕ್ಕೆ ರೆಡಿ ಇಲ್ಲ.
ಹ್ಮ್ ಹ್ಮ್
ಸೊ ಎಲ್ಲೆಲ್ಲೆಲ್ಲೆಲ್ಲೋ ನಂಬರ್ ಸಿಕ್ತು, ಕುಮಾರ್ ಸರ್ ನಂಬರ್ ಸಿಕ್ತು.
ಹ್ಮ್
ಫೋನ್ ಮಾಡಿದೆ, ಸರ್ ನಾನು ಈ ಥರ ಈ ಥರ ಸಿನಿಮಾಗಳು ಮಾಡಿದ್ದೀನಿ, ಇದು ನನ್ನ ನಾಲ್ಕನೇ ಸಿನಿಮಾ. ಹಾಂ ಹೇಳಿಲಿ, ಗೊತ್ತು ಗೊತ್ತು, ಅಪ್ಪು ಸರ್ನ ಭೇಟಿ ಮಾಡಬೇಕು ಅಂದೆ.
ಹ್ಮ್
ಏನು ವಿಷಯ ಅಂದರೆ, ಈ ಥರ ಆಡಿಯೋ ಫಂಕ್ಷನ್ ಇದೆ ಸರ್, ಕರಿಬೇಕು ಅಂದೆ.
ಹ್ಮ್
ಹೌದಾ, ನಾ ಕೇಳಿಬಿಟ್ಟು ಹೇಳ್ತೀನಿ ಅಂದು. ಸೊ ನಾನು ಹೋಗಿ ಈ ಥರ ಹೇಳಿದ್ದೀನಿ ಕುಮಾರ್ ಸರ್ಗೆ, ರಿಪ್ಲೈ ಬರುತ್ತೆ ಅಂದರೆ ಮೇ ಬಿ ಬರುತ್ತೋ ಇಲ್ವೋ ಅನ್ನೋ ಒಂದಿತ್ತು.
ಹ್ಮ್
ನಾನು ಹಿಂಗೆ ಹೇಳಿ ಫೋನ್ ಇಟ್ಟು ಒಳಗಡೆ ಹೋದೆ, ಅವ್ರಿಗೆ ಇದು ವಿಷಯ ತಿಳಿಸಿದೆ, ಮತ್ತೆ ಫೋನ್ ಮಾಡಿದೆ ಕುಮಾರ್ ಸರ್.
ಹ್ಮ್ ಸೂಪರ್.
ಮೇ ಬಿ ಇನ್ನು ಡೀಟೇಲ್ಸನ್ನ ಮರ್ತಿರ್ಬೇಕಂದು ಮತ್ತೆ ಫೋನ್ ತೊಗೊಂಡೆ. ತೊಗೊಂಡಿದ ತಕ್ಷಣ ಎಲ್ಲಿದ್ದೀರಾ ಅನೀಶ್ ಅಂದರು.
ಹ್ಮ್ ಹ್ಮ್
ಇಲ್ಲೇ ಇಂದಿರಾನಗರಲ್ಲಿದ್ದೀನಿ ಸರ್. ಅಪ್ಪು ಸರ್ ಕರೆದ್ರು, ಮನೆ ಹತ್ರ ಹೋಗ್ಬಿಡಿ ಅಂದರು. ನನಗೆ ಡಚ್ಚಕ್, ನಾನು ನಾನು ಟ್ರೈ ಮಾಡಿದ್ದು ಅವಾಗಲೇ.
ಹ್ಮ್.
ಟೂ ಮಿನಿಟ್ಸ್ ಟ್ರೈ ಮಾಡೋದಕ್ಕೆ ಟೂ ಮಂತ್ಸ್ ಟೈಮ್ ತೊಗೊಂಡು, ಬಟ್ ಟ್ರೈ ಮಾಡಿ ಟೂ ಮಿನಿಟ್ಸ್ಗೆ ಅಪ್ಪು ಸರ್ ಸಿಗ್ತಾರೆ.
ಹ್ಮ್.
ನನಗೆ ಶಾಕ್, ಲೈಕ್ ಅಪ್ಪು ಸರ್ನ ಭೇಟಿ ಮಾಡ್ತಾ ಇದ್ದೀನ ನಾನು. ನನಗೆ ಇನ್ನೂ ನೆನಪು, ಅಲ್ಲಿ ಹೋಗಿ ನಿಂತಾಗ, ಮನೆ ಮುಂದೆ ನಿಂತಾಗ, ನಿಂತಿದ ತಕ್ಷಣ ಅನೀಶಾ ಒಳಗಡೆ ಬನ್ನಿ ಅಂತ ಅಂದರೆ ಆಲ್ರೆಡಿ ಗೇಟಲ್ಲಿ ಹೇಳಿದ್ದಾರೆ ಅಪ್ಪು ಸರ್ ಅನೀಶ್ ಬರ್ತಾರೆ.
ಹ್ಮ್.
ಒಳಗಡೆ ಹೋದೆ, ಅಲ್ಲಿ ಹಾಲಲ್ಲೆಲ್ಲ ಕೂತಿದ್ದೀವಿ, ನಾನು ನನ್ನ ಟೀಮೆಲ್ಲ, ಟೀಮವರೆಲ್ಲ ಖುಷಿ, ನೋಡ್ದಾ ನೀನು ಟ್ರೈ ಮಾಡ್ದೆ ಆಗುತ್ತೆ ಅಂದರೆ ನನಗೂ ಗೊತ್ತಿಲ್ಲ ಸರ್, ಇವಾಗಲೇ ನನಗೂ ಗೊತ್ತಾಗಿದ್ದು ಅಂದರು.
ಹ್ಮ್.
ಬಂದರೆ ಅಪ್ಪು ಸರ್ ಮೇಲಿಂದ ನಡ್ಕೊಂಬರ್ತಾಯಿದ್ರೆ ನನ್ನ ಹಾಡು ಆಡ್ಕೊಂಬಂದರು.
ಹ್ಮ್.
ಬಾನು ಭೂಮಿ ಸೇರಿದ ಅಂತ ನನ್ನ ಪೊಲೀಸ್ ಕ್ವಾರ್ಟರ್ಸ್ ಸಾಂಗ್ ಆಡ್ಕೊಂಡ್ ಬರ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಸೋನು ಅಲ್ವಾ ಹೀರೋಯಿನ್ ಅಂದರು. ಹೌದು ಅಪ್ಪು ಸರ್ ಅಂದರೆ, ಅಪ್ಪು ಸರ್ ನಾನು ನಿಮಗೆ ಗೊತ್ತಾ ಅಂದೆ.
ಹ್ಮ್.
ಏಯ್ I have seen you ನಮ್ಮ ಒಂದಿನ police quarters, you very talented, I like your song ಅಂತೆಲ್ಲ ಅಪ್ಪು ಸರ್ ಅಂದಾಗ ನಾನು ನಿಜವಾಗ್ಲೂ ಶಾಕ್.
ಹ್ಮ್.
ಸಿ ನನ್ನ ನಾನು ಅಪ್ಪು ಸರ್ ಕಣ್ಣಿಗೆ ಬಿದ್ದಿದ್ದೀನಿ.
ಹ್ಮ್.
ನನಗೆ ನನಗೆ ಅವತ್ತು it was like cloud nine. Appu sir ಕೂತು ಮಾತಾಡಿಸಿ ಊಟ ಮಾಡಿ ನನಗೆ ಎಲ್ಲವೂ ಲೈಕ್ ವಾಸ್ ಶಾಕಿಂಗ್.
hmm.
ಏನು ನಡೀತಿದೆ ಅಂತಲೇ ಗೊತ್ತಿರಲಿಲ್ಲ ನಮ್ಗೆ ಅವತ್ತು.
ಹ್ಮ್ ಹ್ಮ್.
ಈ ಥರ ಬರಬೇಕು ಅಂದಾಗ ಬರ್ತೀನಿ, ಡೇಟು ಸರ್ ಯಾವಾಗ ಫೀಲ್, ನೀವು ಯಾವಾಗ ಡೇಟ್ ಇವೆಲ್ಲ ನೋಡ್ತಿರಲ್ಲ, ಟೈಮೆಲ್ಲ ನೋಡ್ಕೊಂಡು ನನಗೆ ಹೇಳಿ ಸರ್. ಓಕೆ ಅಪ್ಪು ಸರ್, ನಾನು ಕುಮಾರ್ ಸರ್ ಹತ್ರ ಕೋಆರ್ಡಿನೇಟ್ ಮಾಡಿ, ಏಯ್ ನಂಬರ್ ತಗೋ ನಂಬರ್ ತಗೋ you text me, I'll be there ಅಂದರು.
ಹ್ಮ್.
ಅಲ್ಲಿಂದ ಒಡನಾಟ ಸ್ಟಾರ್ಟ್ ಆಯಿತು.
ಹ್ಮ್.
ಬಂದರು, ಹೆಲ್ಪ್ ಮಾಡಿದ್ರು. ಅಕ್ಕಿರಾಗೆ ಸಾಂಗ್ ಆಡಬೇಕಪ್ಪು ಸರ್, ಓಕೆ ಅಂದರು. ಇನ್ನೊಂದು ಸಾಂಗ್ ಆಡಬೇಕು, ಓಕೆ ಫಸ್ಟೇ ಕಳಿಸ್ಬಿಡು ಲಿರಿಕ್ಸು ನನಗೆ, ನೀನು ನಿನ್ನ ಸಾಂಗ್ ಆಡಿದಾಗ ನಿನ್ನ ವಿಜುವಲ್ಸ್ ತುಂಬ ಚೆನ್ನಾಗಿರುತ್ತೆ, I will ಇದು ಅಂತ.
ಹ್ಮ್.
ಲೈಕ್ ಯುನೋ ಒಂದು ದೊಡ್ಡ ಸ್ಟಾರಿಗೆ ಟೆಕ್ಸ್ಟ್ ಮಾಡ್ತೀವಿ ಅನ್ನೋದು ಫೀಲ್ ಒಂದು ದಿನನೂ ಕೊಡಲಿಲ್ಲ. ಇಲ್ಲ ಫ್ರೆಂಡಿಗೆ ಮಾಡೋ ಥರ ರಿಪ್ಲೈ ಮಾಡ್ತಿರು.
ಹ್ಮ್.
ಅಪ್ಪು ಸರ್ ಭೇಟಿ ಆಗಬೇಕು ಅಂದರೆ ಮನೇಲಿದ್ದರೆ ಮನೆ, ಆಫೀಸ್ ಇದ್ದರೆ ಆಫೀಸ್, ಶೂಟಿಂಗ್ ಇದ್ದರೆ ಶೂಟಿಂಗ್.
ಸೂಪರ್.
ನಾನು ನೆಕ್ಸ್ಟ್ ವೀಕ್ ಬಾ, ಹದಿನೈದು ದಿನ ಬಿಟ್ಕೊಂಬಾ, ಇವು ಯಾವೂ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಸೊ ಓನ್ಲಿ ಥಿಂಗ್ ಅಂದರೆ ಎಲ್ಲಿ ಟ್ಯಾಲೆಂಟ್ ಇರುತ್ತೋ ಅಲ್ಲಿ Appu sir support was is always there.
Support Super sir, ಎಂಥ ಒಂದು ವಿಚಾರ ವಿಚಾರ ಹೇಳಿದ್ರಿ, ನಿಜವಾಗ್ಲೂ ಗೂಸ್ ಬಂಪ್ಸ್ ಬಂತು ನಮಗೆ.
ಹೌದು,
ಸೂಪರ್ ಸರ್, ಖುಷಿ ಕಳ್ದಿದ್ದೀರಲ್ಲ ಅಂತಹ ಅದ್ಭುತ.
thank you. ಹೌದು, ಅಯ್ಯೋ ಪುಣ್ಯ. ಸಿ ಆ್ಯಸ್ ಎಲ್ಲ ರಂಗನೂ ನಾನು ಥಿಯೇಟ್ರಲ್ಲೇ ನೋಡಿದ್ದಷ್ಟೇ.
ಹ್ಮ್.
ಅಪ್ಪು ಸರ್ನ ಥಿಯೇಟ್ರಲ್ಲೇ ನೋಡಿದ್ದು. ನಮಗೆಲ್ಲ ಸೂಪರ್ ಸ್ಟಾರ್ಸ್, ನಾವು ಅವ್ರ ಜೊತೆ ಒಂದು ಒಂದಷ್ಟು ಟೈಮ್ ಸ್ಪೆಂಡ್ ಮಾಡೋ ಒಂದು ಅವಕಾಶ ಸಿಕ್ಕಿದ್ದು, ಅವ್ರು ನನಗೆ ಆಡಿದ್ದು, it's my.
Okay.